ಏ ಒಬ್ಬ ಡಬ್ಬಿಂಗ್ ಆರ್ಟಿಸ್ಟ್ ಆಗಿರೋ ವಿಲನ್ನು ಏನು ಡೈರೆಕ್ಷನ್ ಮಾಡ್ತಾನೆ ಬಿಡೋ, ಇನ್ನು ಅವನ ಮಗ ಯಾವ ಲೆಕ್ಕ ಅಂದುಕೊಳ್ಳೋರಿಗೆಲ್ಲ ಈ ಸುಬ್ರಹ್ಮಣ್ಯ ಸಿನಿಮಾದ ಕ್ರೇಜ್ ನೋಡ್ತಿದ್ರೆ ಹಂಗೆ ಅಂದ್ಕೊಂಡವ್ರಿಗೆಲ್ಲ ಬಟ್ಟೆಯಲ್ಲಿ ಸುತ್ತು ಹೊಡ್ಕೊಳ್ಳಂಗಾಗಿರ್ಬೇಕಲ್ಲ. ಏನಂತೀರ ನೀವು ಆರ್ಮುಗ ಫ್ಯಾನ್ಸು? ನಿಮಗೆಲ್ಲ ಇದು ಒಂದು ರೀತಿ ಹಬ್ಬನೇ ಅನಿಸುತ್ತೆ. ಇಷ್ಟಕ್ಕೂ ಈ ಸುಬ್ರಹ್ಮಣ್ಯ ಯಾರು? ನಮ್ಮ ರವಿಶಂಕರ್ ಅವರ ಬೆತ್ತಳಿಕೆಯಲ್ಲಿ ಬರ್ತಿರುವಂತಹ ಸಿನಿಮಾನೇ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಎಂಬ ಹೆಸರು ನಮ್ಮ ಕಿವಿಗೆ ಬೀಳ್ತಿದ್ದಂತೆ ನಮ್ಮ ನಿಮ್ಮೆಲ್ಲರ ಕಣ್ಮುಂದೆ ಪಟ್ ಅಂತ ಬಂದೋಗೋದು ಯಾರು ಗೊತ್ತಲ್ಲ? ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಅಲ್ವಾ? ಈ ಸುಬ್ರಹ್ಮಣ್ಯ ಸ್ವಾಮಿಗೂ ಈ ಸುಬ್ರಹ್ಮಣ್ಯ ಕತೆಗೂ ಏನಾದರೂ ಲಿಂಕ್ ಇರ್ಬೋದಾ? ಎಸ್, ಇದೆ. ಈ ಸಿನಿಮಾದಲ್ಲಿ ಹೀರೋ ಹೆಸರೇ ಸುಬ್ರಹ್ಮಣ್ಯ ಅಂತ. ಇನ್ನು ಈ ಸುಬ್ರಹ್ಮಣ್ಯ ಸಿನಿಮಾದ ಕತೆಗೆ ಹೋಗೋದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಆರ್ಮುಗ ಫ್ಯಾನ್ಸ್ ಆಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡ್ತಾ ಈ ಒಂದು ವಿಡಿಯೋನ ನೋಡ್ತಾ ಇರಿ. ನಾನು ಈ ಸಿನಿಮಾದ ಸಂಪೂರ್ಣ ಕಥೆಯನ್ನು ಹೇಳ್ತಾ ಹೋಗ್ತಿರ್ತೀನಿ. ಈ ಒಂದು ಸಿನಿಮಾದಲ್ಲಿ ನಮ್ಮ ಸುಬ್ರಹ್ಮಣ್ಯ ಶಿವನ ವರದಾನದಿಂದ ಹುಟ್ಟಿರ್ತಾನೆ. ಇವನಿಗೆ ಪ್ರಕೃತಿಯಲ್ಲಿ ಒದಗಿರುವಂತಹ ಎಷ್ಟೋ ರಹಸ್ಯಮಯವಾದಂತಹ ವಿಚಾರಗಳು ಇವನಿಗೆ ಅವಷ್ಟಕ್ಕವೇ ತಿಳಿತಾ ಹೋಗ್ತಿರ್ತವೆ. ಆದರೂ ಕೂಡ ಇವನಿಗೆ ಅದರ ಬಗ್ಗೆ ಅರಿವಿರಲ್ಲ. ತನ್ನ ಶಕ್ತಿ ಸಾಮರ್ಥ್ಯ ಏನು ಅಂತ ಅವನಿಗೆ ಗೊತ್ತಿರಲ್ಲ. ಯಾವ ರೀತಿ ಅಂದರೆ, ರಾಮಾಯಣದಲ್ಲಿ ಹನುಮಂತ ಹೇಗೆ ಲಂಕಕ್ಕೆ ಹಾರುವಂತಹ ಸಾಮರ್ಥ್ಯ ಅವನಿಗೆ ತಿಳಿದಿಲ್ಲವೋ ಹಾಗೆ ಈ ಸುಬ್ರಹ್ಮಣ್ಯನಿಗೂ ಕೂಡ ತನ್ನಲ್ಲಿರುವಂತಹ ಶಕ್ತಿ ಸಾಮರ್ಥ್ಯ ಎಂಥದ್ದು ಅಂತ ಇವನಿಗೂ ಕೂಡ ತಿಳಿದಿರೋದಿಲ್ಲ. ಆದರೂ ಕೂಡ ಅವನ ಮನಸ್ಸಿಗೆ ಏನೋ ಅಗೋಚರವಾದಂತಹ ಶಕ್ತಿಗಳು ಕಾಡುತ್ತಿರುವ ಹಾಗೆ ಕನಸುಗಳು ಬೀಳ್ತಾನೆ ಇರ್ತವೆ. ಅವನ ಜೀವನದಲ್ಲೂ ಕೂಡ ಒಂದೊಂದೇ ಅಂಶಗಳು ನಡೀತಾ ಹೋಗ್ತಿರ್ತವೆ. ಆದರೆ ಅದರ ಹಿಂದೆ ಏನೋ ಒಂದು ಅರ್ಥ ಇದೆ, ಅದರ ಹಿಂದೆ ಏನೋ ಒಂದು ಕತೆ ಇದೆ ಅನ್ನೋದು ಮಾತ್ರ ಈ ಸುಬ್ರಹ್ಮಣ್ಯನಿಗೆ ಗೊತ್ತಿರಲ್ಲ. ಹೀಗೆ ಅವನ ಕತೆ ಏನೋ ಅಯೋಮಯವಾಗಿ ನಡೆಯುತ್ತಾ, ಇದರ ಜೊತೆಗೆ ಪ್ರೀತಿ, ಪ್ರೇಮ, ಗೆಳೆಯರು, ಬಳಗ ಈ ರೀತಿ ಎಲ್ಲನೂ ಕೂಡ ನಡೀತಿರುವಾಗ ಈ ಒಂದು ಕಲಿಯುಗಕ್ಕೆ ಒಂದು ಭಯಾನಕವಾದಂತಹ ಸಾಂಕ್ರಾಮಿಕ ರೋಗ ಎಂಟ್ರಿ ಕೊಡುತ್ತದೆ. ಆ ಸಾಂಕ್ರಾಮಿಕ ರೋಗ ಎಂಥದ್ದು ಅಂದರೆ, ಮೊನ್ನೆ ನಾವು ನೀವುಗಳು ಎದುರಿಸ್ತಾರಲ್ಲ ಕರೋನಾ, ಆ ರೀತಿಯಾದಂತಹ ಸಾಂಕ್ರಾಮಿಕ ರೋಗ. ಆ ರೋಗಕ್ಕೆ ಔಷಧಿಗಳನ್ನು ಕಂಡುಹಿಡಿಬೇಕು. ಈ ಔಷಧಿ ಎಲ್ಲಿದೆ? ನಮ್ಮ ಪ್ರಾಕೃತಿಕ ಪರಿಸರದಲ್ಲೇ ಒಂದು ರೀತಿ ಅಗೋಚರವಾದಂತಹ ಸ್ಥಾನದಲ್ಲಿ ದುಷ್ಟ ದುರುಳರಿಗೆ ಸಿಗದೆ ತನ್ನಲ್ಲೇ ಅಡಗಿಸಿ ಕಾಪಾಡಿಕೊಂಡು ಬರ್ತಿದೆ. ಈ ಸಾಂಕ್ರಾಮಿಕ ರೋಗಕ್ಕೆ ಯಾವ ರೀತಿಯ ಔಷಧಿ ಬಳಸಬೇಕು, ಈ ಔಷಧಿ ಯಾವ ರೀತಿ ತಯಾರು ಮಾಡಬೇಕು ಎಂಬಂತಹ ಫಾರ್ಮುಲಾ ಇರುವಂತಹ ಒಂದು ಪವಿತ್ರವಾದ ಗ್ರಂಥ ಪ್ರಕೃತಿಯ ಮಡಿಲಲ್ಲಿ ಅಡಗಿದೆ. ಈ ಒಂದು ಗ್ರಂಥನ ಹೊರಗೆ ತರಬೇಕು. ಈ ಗ್ರಂಥನ ಹೊರಗೆ ಬಂದರೆ ಈ ರೋಗಕ್ಕೆ ಯಾವ ರೀತಿಯ ಚಿಕಿತ್ಸೆ ಕೊಡಬೇಕು, ಯಾವ ರೀತಿಯ ಒಂದು ಔಷಧಿಗಳನ್ನು ತಯಾರು ಮಾಡಬೇಕು ಅನ್ನುವಂತಹ ಫುಲ್ ಫಾರ್ಮುಲಾಟಿ ಈ ಬುಕ್ನಲ್ಲಿರುತ್ತೆ. ಇದನ್ನು ಹೊರಗೆ ತರಬೇಕು ಅಂದರೆ ಅಷ್ಟೊಂದು ಸಾಮಾನ್ಯವಾದಂತಹ ಕೆಲಸವೇನಲ್ಲ. ಈ ಒಂದು ಗ್ರಂಥ ಪ್ರಕೃತಿಯಲ್ಲಿ ಅಡಗಿದೆ ಅನ್ನುವ ವಿಚಾರ ಬೆಳಕಿಗೆ ಬರ್ತಿದ್ದಂತೆ ಆ ಒಂದು ಸಿನಿಮಾದ ವಿಲನ್ಗಳ ಕಣ್ಣುಗಳೆಲ್ಲನೂ ಕೂಡ ಈ ಒಂದು ಗ್ರಂಥವನ್ನು ಯಾವ ರೀತಿ ಸಂಪಾದನೆ ಮಾಡಿಕೊಳ್ಬೇಕು ಅನ್ನುವುದರ ಕಡೆ ಜಾರುತ್ತೆ. ಅವರು ಕೂಡ ನಾನಾ ರೀತಿಯಾಗಿ ಪ್ರಯತ್ನವನ್ನು ಮಾಡ್ತಾರೆ, ಅವರ ಕೈಯಿಂದ ಸಾಧ್ಯ ಆಗಲ್ಲ. ಏಕೆಂದರೆ ಈ ಒಂದು ಗ್ರಂಥವನ್ನು ಕಾಪಾಡ್ತಿರೋದು ದೈವತಾ ಶಕ್ತಿ. ದೈವತಾ ಶಕ್ತಿಯಿಂದಲೇ ಈ ಒಂದು ಗ್ರಂಥವನ್ನು ಸಂಪಾದನೆ ಮಾಡ್ಕೋಬೇಕಾಗುತ್ತೆ. ಈ ದೈವತಾ ಶಕ್ತಿ ಇರೋದು ಈ ನಮ್ಮ ಸುಬ್ರಹ್ಮಣ್ಯನಲ್ಲಿ ಮಾತ್ರ. ಈ ಗ್ರಂಥವನ್ನು ಹೊರಗೆ ತರುವಂತಹ ಸಾಮರ್ಥ್ಯ ನನಗೆ ಇದೆ ಅಂತ ಈ ಸುಬ್ರಹ್ಮಣ್ಯನಿಗೆ ಗೊತ್ತಿರಲ್ಲ. ಹಾಗಾದರೆ ಈ ಒಂದು ಗ್ರಂಥವನ್ನು ಹೇಗೆ ಹೊರಗೆ ತರ್ತಾನೆ ಅನ್ನುವಂತಹ ಒಂದು ಕನ್ಕ್ಲೂಷನಲ್ಲಿ ಈ ಸಿನಿಮಾ ಇಲ್ಲಿಗೆ ಇಂಟರ್ವಲ್ಗೆ ಬರುತ್ತದೆ. ನೀವೇನಾದರೂ ಇಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇದ್ದರೆ ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾಕಂದರೆ ಈ ರೀತಿ ಟ್ರೈಲರ್ನ ನೋಡಿ ಯಾವುದೇ ಭಾಷೆಯ ಸಿನಿಮಾ ಆದರೂ ಸರಿ, ಪ್ಯಾನ್ ಇಂಡಿಯಾ ಸಿನಿಮಾ ಆದರೂ ಸರಿ, ಇಲ್ಲ ಪ್ರಾಂತೀಯ ಸಿನಿಮಾ ಆದರೂ ಸರಿ, ಅದು ಸೂಪರ್ ಸ್ಟಾರ್ ಸಿನಿಮಾ ಆದರೂ ಸರಿ, ಇಲ್ಲ ಲೋಕಲ್ ಸ್ಟಾರ್ ಸಿನಿಮಾ ಆದರೂ ಸರಿ, ಆ ಸಿನಿಮಾದ ಟ್ರೈಲರ್ನ ನೋಡಿ ಕತೆ ಹೇಳುವಂತಹ ಏಕೈಕ ಚಾನಲ್ಲೇ ನಮ್ಮ ಈ ಚಾನಲು. ಹಾಗಾಗಿ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕತೆಗೆ ಹೋಗ್ತಾ ಇದ್ದೀನಿ. ಹೀಗೆ ನಮ್ಮ ಸುಬ್ರಹ್ಮಣ್ಯನ ಸಾಮರ್ಥ್ಯ ಅವನಿಗೆ ಅರಿವಿಲ್ಲದೆ ಇರುವಾಗ ಒಬ್ಬ ಸ್ವಾಮೀಜಿ ಅವನಿಗೆ ಎದುರಾಗಿ ಅವನಲ್ಲಿರುವಂತಹ ಶಕ್ತಿ ಸಾಮರ್ಥ್ಯದ ಬಗ್ಗೆ ಹೇಳಿದಾಗ ಆ ಸುಬ್ರಹ್ಮಣ್ಯ ಈ ಒಂದು ಕಲಿಯುಗದ ಉನ್ನತಿಗಾಗಿ, ಈ ಸಮಾಜದ ಅಭಿವೃದ್ಧಿಗಾಗಿ ನಾನು ಆ ಗ್ರಂಥವನ್ನು ತೆಗೆದುಕೊಂಡು ಬರ್ತೇನೆ ಅಂತ ಶಪಥ ಮಾಡಿ ಅಲ್ಲಿಂದ ಹೊರಡ್ತಾನೆ. ಅಲ್ಲಿಂದ ಹೊರಟ ಮೇಲೆ ಅವನಿಗೆ ನಾನಾ ರೀತಿಯ ದೈವತಾ ಪರೀಕ್ಷೆಗಳು ಪ್ರಾರಂಭ ಆಗ್ತವೆ. ಒಂದೊಂದು ಪರೀಕ್ಷೆಯು ಭಯಾನಕವಾಗಿರ್ತವೆ. ಅವು ಯಾವ ರೀತಿ ಇರ್ತವೆ ಅಂದರೆ, ವಿಚಿತ್ರ ವಿಚಿತ್ರವಾದ ಪ್ರಾಣಿಗಳಿಂದ ಅವನ ಮೇಲೆ ದಾಳಿಗಳು ನಡೀತಾ ಇರ್ತವೆ. ಆ ದಾಳಿಗಳನ್ನೆಲ್ಲ ಎದುರಿಸ್ಕೊಳ್ತಾ ಹೋಗಿ ಆ ಒಂದು ಗ್ರಂಥವನ್ನು ಸಾಧಿಸಿಕೊಂಡು ಹೊರಗೆ ಬರ್ತಾನೆ. ದೈವತ ಆರಾಧನೆಯಿಂದ ಆ ಗ್ರಂಥವನ್ನು ಸಂಪಾದಿಸಿಕೊಂಡು ಬಂದ ಅವನಿಗೆ ಮತ್ತೊಂದು ಶಾಕ್ ಕೂಡ ಎದುರಾಗಿರುತ್ತೆ. ಅದೇನು ಅಂದರೆ, ಈ ಸಿನಿಮಾದ ವಿಲನ್ಗಳು ಇವನ ದಾರಿಗೋಸ್ಕರ ಕಾಯ್ತಾ ಇವನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅವರನ್ನೂ ಕೂಡ ಇವನು ಜಯಿಸಿ ಆ ಗ್ರಂಥವನ್ನು ತೆಗೆದುಕೊಂಡು ಸುರಕ್ಷಿತವಾಗಿ ಬಂದು ಸೇರ್ತಾನೆ. ಅವನು ತಂದ ಆ ಗ್ರಂಥದಲ್ಲಿದ್ದಂತಹ ಔಷಧಿಯ ಮಾರ್ಗವನ್ನು ಹಿಡಿದು ಈ ಒಂದು ಸಾಂಕ್ರಾಮಿಕ ರೋಗಕ್ಕೆ ಔಷಧಿಯನ್ನು ಕಂಡುಹಿಡಿತಾರೆ. ಇಲ್ಲಿಗೆ ಈ ಸಿನಿಮಾ ಕತೆ ಮುಗಿಯುತ್ತೆ.